ಹಲೋ.
ಹಾಯ್.
ತುಂಬಾ ಎಮರ್ಜೆನ್ಸಿ ಇದೆ.
ಯಾರಿಗಾದ್ರೂ ಬ್ಲಡ್ ಬೇಕಾ?
ಕಿಡ್ನಿ ಬೇಕಾ?
ಕಣ್, ಅಯ್ಯೋ ಕಣ್ ನಂಗೆ ಇಲ್ಲಲ್ಲ.
ಸುಮ್ನರಿಲ್ಲ, ಹೃದಯ ಬೇಕಾ ಸೋನು? ನೀನ್ ಕೇಳಿದ್ರೆ ಪ್ರಾಣನೇ ಕೊಡ್ತೀನಿ ಸೋನು ನಾನು.
ಹುಟ್ಸಿರೋದ್ ನಿಮ್ಮ ಅಪ್ಪ ಅಮ್ಮ, ಪ್ರಾಣ ಇಕ್ಕಿ ಕೊಡ್ತೀಯನ್ಲೇ?
ಸುಮ್ನರಿಲ್ಲ, ನಿನ್ಗೆ ಗೊತ್ತಾಗಲ್ಲ ಇದು.
ನಮ್ಮ ಮನೆಗೆ ಒಬ್ರು ಕೆಲ್ಸದವ್ರು ಬೇಕಾಗಿದ್ದಾರೆ.
ಬೇಕಿತ್ತ ನಿಂಗಿದು?
ಕೆಲಸ ಏನಪ್ಪಾ ಅಂತ ಅಂದ್ರೆ,
ಕರಡಿದು ಕರಡಿದು.
ಲೇ ಲೇ, ನೀನ್ ಹೇಳ್ ಸೋನು ಕೆಲಸ ಏನಂತ.
3 ಟೈಮ್ಸ್ ಅಡ್ಗೆ ಮಾಡ್ಬೇಕು.
ಓಕೆ.
3 ಟೈಮ್ಸ್ ನಮ್ ಕಿಯಾ ಬ್ರಿಡ್ಜ್ನ ಆಚೆ ಕರ್ಕೊಂಡು ಹೋಗಿದ್ ಬರ್ಬೇಕು.
ಅಂದ್ರೆ ಇವಳ ಪ್ರಕಾರ ನೀನು ಇವ್ರ ನಾಯಿಗಳಿಗೆ ಹೇಳ್ಸೋ ಕೆಲ್ಸ.
ಲೇ, ಲವ್ is blind ಅಲ್ಲೇ. ಯಾರ್ಯಾರೋ ಏನೇನೋ ಮಾಡ್ಯಾರಲ್ಲ ಈ ಪ್ರೀತಿ ಸಂಬಂಧ, ನಾನು ಇಷ್ಟು ಮಾಡಲ್ವಾ?
ಅಂಡ್ 24x7 ನಮ್ಮನೇಲೇ ಇರ್ಬೇಕು.
24x7 ಅಲ್ಲ, 24x8 ಅಲ್ಲೇ ಇರ್ತೀನಿ.
ಒಂದ್ಸಲ ಅವ್ರ ಊರಿಗೆ ಹೋಗ್ಲಿ.
ಹೋಗಲ್ಲ, ರಜೆನೆ ಬೇಡ ನನ್ಗೆ, ನೀನ್ ಜೊತೆ ಇದ್ರೆ ಸಾಕು ನನ್ಗೆ.
ಕಂಡಿದ್ದೀನಿ ಮುಚ್ಚಲೇ ಪೆಂಗೆ.
ಎಕ್ಸ್ಪೆಷಲಿ ಮೇನ್ ನನಗೆ ಗೌಡಸೆ ಬೇಕು.
ಹೇಳಿಲ್ವಾ ಅವಳು ನನ್ನೇ ಕೇಳ್ತಿದ್ದಾಳೆ ಇಂಡೈರೆಕ್ಟ್ ಆಗಿ ಅಂತ.
Because ನಾನು ಊಟದ ವಿಷಯದಲ್ಲಿ ಕಾಂಪ್ರಮೈಸ್ ಜಾಸ್ತಿ ಆಗಲ್ಲ.
ಹೌದು ಸೋನು, ಆಗ್ಬೇಡ. ಬೇಕಾದ್ರೆ ನಿಂಗೆ ರುಚಿ ರುಚಿಯಾಗಿ ಅಡಿಗೆನ ನಾನ್ ಮಾಡಾಕ್ತೀನಿ, ಆದ್ರೆ ಬ್ರೀಸರ್ನ ಕಿಂಗ್ ಫಿಶರ್ನ ಹೊರಗೆ ಕರ್ಕೊಂಡು ಹೋಗಕ ಇವನ್ನ ಇಟ್ಕೊಳ್ಳೋಣ.
ಓಕೆ.
ಓಕೆ, 2 ದಿನ ಬಿಟ್ಟು ಬರ್ತಾ ಇದ್ದೀನಿ, ಬಾಯ್.
ಬರೀ ಇಂಥದೆಯಾ?
ಹಲೋ ಗಾಯ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಆಗಿದ್ರೆ ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವಾ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೌದು, ನಾನು ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.
ಎಲ್ಗೂ ಮಾಯ ಆಗಿಲ್ಲ, ಇಲ್ಲೇ ಇದ್ದಾಳೆ ಕಣ್ಮುಂದೆ.
ನಾ ಸತ್ತು ಹೋದರು ನನ್ನ ಪ್ರೀತಿ ಸಾಯದು.
ವಾವ್, ಕ್ಲಾಪ್ಸ್ ಹೊಡಿರೋ, ಎಂತ ಅಮರ ಪ್ರೀತಿ ನೋಡ್ರಿ ಅಕ್ಕಂದು. ಅವಳು ನಿಗರ್ಕೊಂಡ್ರು ಅವಳ ಪ್ರೀತಿ ನಿಗರ್ಕೊಳ್ಳಲ್ವಂತೆ. ನೆಕ್ಸ್ಟ್ ಜನರೇಷನ್ ಅವರು ಪಠ್ಯ ಪುಸ್ತಕಗಳಲ್ಲಿ ಓದ್ತಾರ ಬಿಡಕ ನಿನ್ ಪ್ರೀತಿ ಬಗ್ಗೆ.
ನೀನು ಕೊಟ್ಟ ನೋವು ಮರೆಯಲಾಗದು.
ಏನ್ ಅಂತ ನೋವು ಕೊಟ್ಟಿದ್ನಾ?
ಆ ಪ್ರೀತಿ ನಾ ನಂಬಿ ಸೋತು ಹೋದೆನು.
ಪ್ರೀತಿ ಮುಂದೆ ಸೋತಿ ಇಲ್ಲ ಗೊತ್ತಿಲ್ಲ, ಆದ್ರೆ ಮಾಲಿ ಹಾಕೊಂಡು ಈ ತರ ರೀಲ್ಸ್ ಮಾಡ್ತಿದೀಯಲ್ಲ, ದೇವ್ರ ಪಾಲಿಗೆ ನೀನ್ ಸೋಲೋದ್ರ ಜೊತೆಗೆ ಸತ್ತೋಗಿದೀಯ.
ಗಂಡಂಗೆ ಮರೆ ಮಾತು, ಫ್ರೆಂಡಿಗೆ ಬೇವಾಚು.
ಅಲ್ಲ, ನಿಮ್ಮ ಅಕ್ಕಪಕ್ಕ ಇರೋರು ನಿಮಗೆ ಬಯಲ್ವಾ ಅಂತ ನಿಮ್ ವಿಡಿಯೋಸ್ ನೋಡಿ ಮಾಲಿ ಹಾಕೊಂಡಿದೀಯಮ್ಮ ರೀಲ್ಸ್ ಮಾಡೋದು ತಪ್ಪು ಅಂತ? ಅಲ್ಲ ಓಕೆ, ಅವ್ರು ಬೈಯೋದು ದೂರದ ಮಾತು, ನಿಮಗೆ ಅನ್ಸಲ್ವಾ ನಾನು ಮಾಡ್ತಿರೋದು ತಪ್ಪೋ ಕರೆಕ್ಟು ಅಂತ? ಎಕ್ಸ್ಪ್ರೆಷನ್ಸ್ ನೋಡ್ರಿ ಅಕ್ಕಂದು, ಭಕ್ತಿಲ್ ಮುಳುಗೋಗಮ್ಮ ಅಂತಂದ್ರೆ ತುಟಿ ಕಡ್ಕೊಂಡು ರೀಲ್ಸ್ ಅಲ್ಲಿ ಮುಳುಗೋಗ್ತಿದ್ದಾಳೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ವಾವ್, ಚೆನ್ನಾಗಿರೋ ಸಾಂಗ್ನೇ ಚೂಸ್ ಮಾಡ್ಕೊಂಡಿದ್ಯಾ.
ಹಾ, ಚೆನ್ನಾಗಿದೆ Midnight Masala, super show, horror show ಅಂತೆ ಫ್ರೆಂಡ್ಸ್, ಬರ್ತೀರಾ? ಮಾಲಿ ಹಾಕೊಂಡಾಗ ಬೇಕಾ ನಿಮಗಿಂತ ರೀಲು, ಇಂಥ ಕಿತ್ತೋದ್ ರೀಲು?
ಯಾರ್ಯಾರಿಗೋ ವಾಂತಿ ಬೇದಿ ಸಿಡುಬು ಚಿಕನ್ ಗುನ್ನ ಮಟನ್ ಗುನ್ನ ಅಂತೆಲ್ಲ ಬಂದ್ ಸಾಯ್ತಾರ. ಆದ್ರೆ ಈ ಮೂದೇವಿಗಳಿಗೇನು ಬರಲ್ವಲ್ಲಪ್ಪ.
ಏನ್ ಮಾಡಕೈತ್ರಿಪ್ಪ ಮಲಕ್ರೆ?
ಏನಿಲ್ಲ ನೋಡಪ್ಪ ಸೌಕಾರ, ಸುಮ್ನೆ ಕುಂತಿದ್ವಿ.
ಚಾ ಕುಡಿದ್ರೆ?
ಏ ಅಭ್ಯಾಸ ಇಲ್ಲ ಹೋಗ್ಕೊಡಿ ಎದ್ರ.
ಎದ್ದು ನಾವಂತರ ಬಂದಿ ಹೊಲಕ್ಕ.
ಹಾ ಹಾ.
ಒಂದು ಬದಮಾಶ್ ರೆಂಡ್ ಕಮೆಂಟ್ ಹಾಕಿದ್ಲು.
ಏನಂತ?
ಅಷ್ಟು ಕರ್ಗನಿದಿ ಫಿಲ್ಟರ್ ಹಾಕಿ ಯಾಕೆ ವಿಡಿಯೋ ಮಾಡ್ತೆ ಅಂತ. ಏನು ಪಡಿಗೆನ ತಿರ್ಸಬೇಕಂತ ಮಾಡಿದೆ ನನ್ನ ಕೈಲಿ.
ಯಪ್ಪ, ಸರಿಯಾಗಿ ತಿರುಗಿಸ್ಬೋಗ್ ಒಂದ್ಸರ್ತಿ. ಅಲ್ಲ, ದೇವ್ರ ಕೊಟ್ಟ ಬಣ್ಣ ನಾವೇನ್ ಮಾಡ್ಬೇಕಂತೆ?
ಇದೇ ಕಲರ್ ದೇವ್ರ ಕೊಟ್ಟ ಕಲರ್.
ಅದೇ ಅದೇ, ಏನದ ನಿನ್ನ ಅವಕತ್ತಂತ ಇನ್ನೊಂದು ಕಮೆಂಟ್ ಬಿಟ್ಟಳು ನೋಡು ಸೌಕಾರ.
ಏನಾದ್ ನಿನ್ನ ಅವಕಾತಂತ?
ಹಾ.
ಲೇ ಬದಮಾಶ್ ರೆಂಡಿ, ತೊಗರಿಟ್ಟು ಮಾರಿದ ಕಿಮ್ಮತ್ತಿಲ್ಲ ನಿಮ್ಮ ಒಂದು ಬದಮಾಶ್ ರೆಂಡಿ.
ಕಿವಿ ಕೊಟ್ಟು ಕೇಳಿ ರಂಡಿ. ಮತ್ ನಮ್ ಸೌಕಾರ್ಗ ಮುಕ್ಕಳೆಲ್ಲ ಕಮೆಂಟ್ ಮಾಡ್ತೇನ?
ಏನ?
ಇನ್ನೊಂದ್ ಸರ್ತಿ ಈ ಕಡೆ ತಿಳಿತ ಪಿಸ್ರಿ.
ಬರಕ್ ಹೋಗ್ಬೇಡ. ನಡಿ ಮನೆ ಕಡೆಗೆ.
ನಡೆ. ಇನ್ನೊಂದ್ ಸರ್ತಿ ಬರ್ಲಿ ಸೌಕಾರ ಆ ಡೈಲಾಗ್ ಸ್ಲೋ ಮೋಷನ್ ಅಲ್ಲಿ.
ಬದಮಾಶಿ.
ಹಾ ಹಾ, ಓದ್ಲು ಬಿಡು ಸೌಕಾರ. ಹಾಕಿ ಅನ್ಇನ್ಸ್ಟಾಲ್ ಮಾಡ್ಕೊಂಡು ಹೋಗ್ಬಿಟ್ಲು ಇನ್ಸ್ಟಾಗ್ರಾಮ್ನ.
ಅಷ್ಟೇ.
ಹಾ, ಅಲ್ಲ ಬೇ, ನಿನ್ವೇನ್ ಕುಂಡೆ ಇಲ್ಲ ಕೆಬ್ಬಣದ ಸುತ್ತಿಗೆ?
ನನಗೂ ಅದೇ ಡೌಟ್.
ಒಂದೇ ಒಂದು ಡಿಚ್ಚಿಗೆ ಅಷ್ಟು ದೊಡ್ಡ ಬಿಲ್ಡಿಂಗ್ ಕೆಡವಿದೆ ಅಲ್ ಬೇ. ಇನ್ಮೇಲೆ ನೋಡಿ ಫ್ರೆಂಡ್ಸ್, ಎಲ್ಲಾದ್ರೂ ಬಿಲ್ಡಿಂಗ್ ಬೀಳ್ಸೋ ಕಾರ್ಯಕ್ರಮ ಇದ್ರೆ ಇವಳಿಗೆ ಕಾಂಟ್ಯಾಕ್ಟ್ ಮಾಡಿ. ಒಂದೇ ಡಿಚ್ಚಿಗೆ ನೆಲ ಸಮ ಮಾಡಿಬಿಡ್ತಾಳೆ, ಎಂತ ದೊಡ್ಡ ಬಿಲ್ಡಿಂಗ್ ಇರ್ಲಿ. ಇಲ್ಲ ನಮ್ದು ಬಹಳ ದೊಡ್ಡ ಬಿಲ್ಡಿಂಗ್ ಐತೆ, 10 ಎಕರೆದಾಗ ಕಡಿಸಿದ್ವಿ ಅಂತಂದ್ರೆ ಈಕಿ ಕಾಂಟ್ಯಾಕ್ಟ್ ಮಾಡ್ರಿ. ಒಂದೇ ಡಿಚ್ಚಿಗೆ ನೆಲ ಸಮ ಅಲ್ಲ, ಪುಡಿ ಪುಡಿ ಮಾಡ್ಬಿಡ್ತಾಳೆ, ಅಲ್ಲಿ ಗೊತ್ತೇ ಆಗಲ್ಲ ಏನಿತ್ತು ಅಂತೇಳಿ.
Hi friends.
Hello.
ನನ್ನ ಮಗನ್ನ ಸ್ಕೂಲ್ ಹತ್ರ ಬಿಡೋಕೆ ಹೋಗ್ತಾ ಇದ್ದೀನಿ.
ಹಾ.
ನನ್ನ ಮಗ ಹೇಳ್ತಾ ಇದ್ದಾನೆ, ಅಮ್ಮ ನೀನೇ ಕಾಲೇಜ್ ಹುಡುಗಿ ಥರ ಕಾಣಿಸ್ತಾ ಇದೀಯಾ ಅಂತ.
ಹೌದಾ?
ಆ ಥರ ಕಂಡ್ರೆ ಎಸ್ ಅಂತ ಕಳಿಸಿ, ಇಲ್ಲಾಂದ್ರೆ ನೋ ಅಂತ ಕಳಿಸಿ, ನೋಡೋಣ.
ಹಾ. ಹಾ ಸರಿ, ಆದ್ರೂ ಒಂದ್ ಮಾತು, ತುಂಬಾ ಸುಳ್ಳು ಹೇಳ್ತಾನೆ ನಿಮ್ ಮಗ.
ಸಮ್ಟೈಮ್ಸ್ ಗೊತ್ತಾಗಿನೂ ಗೊತ್ತಾಗದೆ ಇರೋ ಥರ ನಾವಿರ್ತೀವಲ್ಲ, ಅಲ್ಲಿಂದಲೇ ಬೆಳಿತೀವಿ.
ಆಯ್ತು ಬಿಡೋಣ, ನೆಕ್ಸ್ಟ್ ಸೀಸನ್ನ ನೀನೇ ಹೋಸ್ಟ್ ಮಾಡುವಂತೆ.
ನಿಮ್ ಎದುರುಗಡೆ ನಿಮಗೆ ಯಾರು ನೋವು ಮಾಡ್ತಾ ಇರ್ತಾರೋ ಅದು ನೋಡಿ ಖುಷಿ ಪಡಿ.
ಅಲ್ಲ, ಅವ್ರು ಖುಷಿ ಪಡೋದಂಗಿರ್ಲಿ, ಸುದೀಪ್ ಸರ್ ಏನಾದ್ರು ಅಪ್ಪಿ ತಪ್ಪಿ ಈ ವಿಡಿಯೋ ನೋಡಿದ್ರೆ ದುಃಖ ಪಡದೇ ಇರ್ಲಿ ಅಂತ ದೇವ್ರ ಹತ್ರ ಬೇಡ್ಕೋ. ಸೊ ಈ ವಿಡಿಯೋ ನೋಡಿ ಬಿಗ್ ಬಾಸ್ ನೆನಪಾಯ್ತು, ಅದರ ರಿಲೇಟೆಡ್ ಒಂದು ವಿಡಿಯೋ ಇದೆ, ಬನ್ನಿ ನೋಡ್ಕೊಂಬರೋಣ.
ಅವನೇ ಗೆಲ್ಬೇಕು.
ಯಾರು?
ಕುರಿ.
ಕುರಿ, ಹಾ, ಹನುಮಂತ.
ಹನುಮಂತನೇ ಗೆಲ್ಬೇಕು. Super game.
S.
ಅವನೇ ಗೆಲ್ಬೇಕು. ನಮ್ಗೆ ಯಾರು ಇಷ್ಟ ಇಲ್ಲ, ಮಂಜುನೂ ಇಷ್ಟ ಇಲ್ಲ, ವಿಕ್ರಮು ಇಷ್ಟ ಇಲ್ಲ. ವಿಕ್ರಮ್ ಅವಳು ಸುಮ್ನೆ ಜೊತೆಲಿ ಸೇರ್ಕೊಂಡು ಗಿಮ್ಮಿಕ್ಗಳು ಮಾಡೋದು, ಆ ಗಿಮ್ಮಿಕ್ಗಳೆಲ್ಲ ಅವನೊಬ್ಬನೇ ಕರೆಕ್ಟ್ ಆಗಿ ಆಡೋದು.
ಅವಳು ಅಂದ್ರೆ ಭವ್ಯ.
ಜಾತಿ ಕೊಟ್ಟು ನಾನೊಬ್ನೇ, ಅವನೇ ಬರ್ಬೇಕು, ಪಕ್ಕ ಅವನೇ ಬರ್ಬೇಕು. ಮಂಜುನೂ ಸರಿ ಇಲ್ಲ. ಗೌತಮಿ ಜೊತೆ ಸೇರ್ಕೊಂಡು ಗೌತಮಿ ಇಸ್ಲಾಡ್ಕೊಂಡು ಅವಳು ಸರಿ ಇಲ್ಲ.
ನಾನು ಇಷ್ಟು ಹೇಳ್ತೀನಮ್ಮ.
ಎಲಿಮಿನೇಟ್ ಆದ್ರಲ್ಲ.
ಅವಳು ನಮ್ಮ ಹತ್ರನೇ ಬರಲ್ಲ. ಎರಡು ಮೂರ್ ಸತ್ಯ ಉಗ್ದು ಉಪ್ಪಾಕವನೆ ಮೋಸ, ನೀರ್ ಹೊಡೆಯೋದ್ರಲ್ಲಿ ಮೋಸ.
ಹೌದು.
ಆಮೇಲೆ ಇನ್ನೊಂದ್ ಗೇಮು ಬಾಲ್ ಎತ್ತಾಕೋದ್ರಲ್ಲಿ ಅವನು ಕುರಿಲ್ ಹೊಡೆದಿದ್ ಕೆಟ್ಟೈತೆ.
Yes.
ಅಂತ ಕೊಟ್ಟಿದ್ದು ಅವ್ನ್ ಕೊಡಬಾರ್ದು, ಅವ್ನ್ ಕೊಡಬಾರ್ದು. ಆಟನ ಆಟ ಗೆಲ್ಲಬೇಕು ಅಷ್ಟೇ ನಾನು ಹೇಳೋದು. ಅವಳು ಗೆಲ್ಲಲ್ಲ, ನಮ್ಮ ಪ್ರಾಣಿ ಗೆಲ್ಲಲ್ಲ, ಯಾರು ಬರಲ್ಲ.
ನಮ್ಮ ಪ್ರಾಣಿ ಗೆಲ್ಲಲ್ಲ.
ಅವನೇ ಬರೋದು ಅಷ್ಟೇ. ಹುಲಿನೇ ಗೆಲ್ಲಬೇಕು. ನಾನು ಅವನಿಗೆ
ನಾವು ಅವಂಗೆ ಸಪೋರ್ಟ್ ಮಾಡೋದು. So guys, Bigg Boss final week ಇದು. ಹೋಗಿ ಎಲ್ಲರೂ ಹನುಮಂತಂಗೆ ವೋಟ್ ಮಾಡಿ. ವೈಲ್ಡ್ ಕಾರ್ಡ್ ಎಂಟ್ರಿ ಆದರೂ ತುಂಬಾ ಚೆನ್ನಾಗಿ ಆಟ ಆಡಿ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿ ಫೈನಲ್ ವರ್ಗೂ ಬಂದಿದ್ದಾರೆ. ಸೊ ಎಲ್ಲರೂ ವೋಟ್ ಮಾಡಿ ಗೆಲ್ಸಿ. ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಯಾರು ಗೆದ್ದಿಲ್ಲ ಅನ್ಸುತ್ತೆ ಕನ್ನಡದಲ್ಲಿ. ಸೊ ಇವ್ರು ಗೆದ್ರೆ ಇವರೇ ಮೊದಲನೇದವ್ರು ಆಗ್ತಾರೆ. ಸೊ ವೋಟ್ ಮಾಡಿ ಗೆಲ್ಸಿ. ಇದು ಯಾವ್ದೋ ಪೇಡ್ ವಿಡಿಯೋ ಅಲ್ಲ, ಮತ್ತೆ ದೇವರಣ್ಣಗೆ ಹೇಳ್ತಿದ್ದೀನಿ. ಸೊ ಮನ್ಸಿಂದ ಹೇಳ್ತಿರೋದು. ಸೊ ವೋಟ್ ಮಾಡಿ. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಇದೇ ತರ ಇನ್ನೇನಾದ್ರೂ ಹೊಸ್ದಾಗ್ ತರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವಾ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ನನ್ನ ಹಿಂದೆ ತಲೆ ಹಿಡಿಯೋ ಸೂಳೆ ಮಕ್ಕಳಿಗೆಲ್ಲ ಒಂದ್ ಮಾತು ಏನ್ ಗೊತ್ತಾ? ಹುಲಿಗೆ ಯಾವತ್ತೂ ಅಷ್ಟೇ ನೋಡಿ ಸಂತೋಷ ಪಡ್ಬೇಕಷ್ಟೇ ಹೊರ್ತು ಆದ್ರೆ ಅದಕ್ಕೆ ಮುಟ್ಟಕ್ಕಾಗಲ್ಲ.